ತಾಯವ್ವ ನನ್ನ ಮನೆ,
ಅಯ್ಯೋ, ಚಂದ ಕಾಣಕತ್ತೈತಿ
ಈ ಮನೆ ಈ ಹಿರಿಯಣ್ಣಂದಯ್ಯ.
ಅಯ್ಯೋ, ನಿಂದೆ ಮಗ?
ಹೌದಾಯವ್ವ.
ಮಗ, ಇಷ್ಟು ದೊಡ್ಡ ಮನೆ ಕಟ್ಟಬೇಕಾದ್ರೆ ಎಷ್ಟು ಮನೆ ಹಾಳು ಮಾಡಿದ್ಯಾ ಮಗ?
ಹಾ ನೋಡ್ತಾಯವ್ವ, ನಾವು ಯಾರ ಮನೆ ಹಾಳು ಮಾಡೋರಲ್ಲ. ಯಾಕಂದ್ರ ನಮ್ಮ ಪೂರ್ವಜರ ಆಸ್ತಿ, ಅದಕ್ಕ ನಮ್ಮ ಪೂರ್ವಜರ ಆಸ್ತಿಯಲ್ಲೇ ನಾವು ಮನೆ ಕಟ್ಟಿದ್ದು.
ಹೌದಾ ಮಗ?
ಹಾ
ಅಂದ್ರೆ ಖಾಲಿ ಜಾಗ ಇತ್ತು ಮಗ, ಯಾರ ಮನೆ ಹಾಳು ಮಾಡಿದಲ್ಲ ಮಗ.
ಹೌದು. ಇಲ್ಲ ತಾಯವ್ವ, ನಮಗೆ ಬೇರೆ ಆಸ್ತಿ ಏನ್ ಬೇಕಾಗಿಲ್ಲ. ಯಾಕಂದ್ರ ನಮ್ಮ ಪೂರ್ವಜರು ಮಾಡಿಟ್ಟಿದ್ದು ಬೇಕಾದಷ್ಟು ಅದ. ಹಾ, ಅದಕ್ಕ ಪೂರ್ವಜರು ಮಾಡಿದ ಆಸ್ತಿಯಲ್ಲೇ ನಾನು ಮನೆ ಅರಮನೆ ಅಂತ ಮನೆ ಕಟ್ಟಿದ್ದೀನಿ.
ಹೌದಾ ಮಗ? ಅಯ್ಯೋ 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 ಮಗ ಮಗ, ಆ ಕಲ್ಲೆಲ್ಲ ಎಷ್ಟು ಅಚ್ಚುಕಟ್ಟಾಗಿ ಜೋಡಿಸಿದಾರ ಮಗ.
ಹೆಂಗಿದೆ ತಾಯವ್ವ ನನ್ನ ಮನೆ? ಹಾ ಹಾ
ಮಗ, ಇದ್ರ ಗೌಡಿ ಕೆಲಸ ಮಾಡಿದವಳು ನೀನೇನೆ ಮಗ?
ನೋಡ್ತಾಯವ್ವ, ಇದನ್ನೆಲ್ಲ ಕೆಲಸ ಮಾಡಕ ನಮ್ಮೂರಾಗ ಗಾರೆ ಕೆಲಸ ಅವರೇ ಈ ಕೆಲಸ ಮಾಡಿದ್ದು. ಹಾ ಹೌದು.
ಹೌದಾ ಮಗ? ಅಡ್ಡಿಲ್ಲ, ಅಚ್ಚುಕಟ್ಟಾಗಿದೆ ಮಗ.
ಹಾ ಹಾ
ಮಗ, ಇದು ಏನು ಮಗ? ಕಟ್ಕೊಂಡ್ ಬಂದಿದ್ಯಲ್ಲ ಅದು ಏನಿದು?
ಇದು ಮಗ, ಇದು ಕೂತ್ಕೊಳ್ಳೋದು.
ಅಯ್ಯೋ, ನಾನು ಕೂತ್ಕೊಳ್ಬೋದಾ ಮಗ?
ಆಸನ ಆಸನ.
ಮಗ, ಸ್ವಲ್ಪ ನೋಡು, ಯಾಕಂದ್ರೆ ಬರೀ ಹಕ್ಕುಗಳದ ಜಾಸ್ತಿ ಆಗಿದೆ ಮಗ.
ಹಾ ಹಾ
ಮಗ, ನಾನು ಕೂತು ಸರಿ ಇದೆ ಅಥವಾ ಕುರ್ಚಿ ಹಿಂದಿದ್ಯಾ ಮಗ?
ಇಲ್ಲ ತಾಯವ್ವ, ಕುರ್ಚಿ ಹಿಂದಿದೆ, ನೀ ಮುಂದಿದ್ದೀಯಾ?
ಸ್ವಲ್ಪ ಹಿಂದೆ ಮಾಡ್ತೀಯ ಮಗ ನಂಗೆ?
ನೀನು ಕುರ್ಚಿ ಹಿಂದೆ ಮಾಡ್ಬೇಕಾ, ನಿನ್ನನ್ನು ಹಿಂದೆ ಮಾಡ್ಬೇಕಾ?
ನನಗೆ ಹಿಂದೆ ಮಾಡು ಮಗ.
ಹೌದಾ?
ಹೌದು ಮಗ. ಮಗ, ನಿನ್ನ ಹೆಂಡತಿ ಎಲ್ಲಿದ್ದಾಳೆ ಕರೀತೀಯ ಮಗ?
ಹಾ ಹಾ ಕರಿತೀನಿ ತಾಯವ್ವ. ಗಂಗಾ, ಗಂಗಾ, ಯಾಕೆ ಹೇಳಿದ್ನಲ್ಲ, ಆ ಮುದುಕಿನ ಕರ್ಕೊಂಡು ಬಂದಿದ್ದೀನಿ ನೋಡು.
ದೆವ್ವ ಮಗಳೇ, ನಾ ದೆವ್ವ ಅಲ್ಲ, ನಿಮ್ಮ ಅವ್ವ.
ನೋಡು ಗಂಗಾ, ಆಕೆ ದೆವ್ವ ಇಲ್ಲ, ಗಾಬರಿ ಪಡಬೇಡ. ದೆವ್ವ ಅಂತ ತಿಳ್ಕೊಂಡೇನು?
ನೋಡಿ ಸ್ವಾಮಿ, ಅವ್ರ ಹಣೆ ನೋಡ್ರಿ, ಮಾರಮ್ಮ ಮಾರಮ್ಮ ತರ ಕಾಣ್ತದೆ.
ನಾನು ನೋಡಿದ್ರೆ ಭಯ ಪಡ್ಬೋದು. ಯಾಕಂದ್ರ ನೋಡು, ಅವಳು ಮುದುಕಿ ಅದಾಳ, ಅದಕ್ಕೆ ನಿನ್ ಕಣ್ಣಿಗೆ ಹಾಗೆ ಕಾಣಿಸ್ತಾ ಇದೆ.
ಮಗ ಹಿರಿಯ, ಅವಳು ಏನಂತ ಕರೀತು ನೋಡು. ನನಗೆ ಕಣ್ಣು ಸ್ವಲ್ಪ ದೃಷ್ಟಿ ಕಡಿಮೆ ಮಗ, ಆದ್ರೆ ಕಿವಿ ಮಾತ್ರ ಬರೋಬ್ಬರಿ ಕೇಳ್ತೈತಿ ಮಗ.
ಕಿವಿ ಸರಿಯಾಗಿ ಕೇಳ್ತಲ್ಲ, ಏನಂತ ಕರೆದಂತ ನಿನ್ ಕೇಳಿಸ್ಕೊ.
ಹೌದು ಮಗ, ಹೌದು. ಏನು ಮಾರಮ್ಮ ಮಾರಮ್ಮ ಅಂತ ಕರೀತಿ ಮಗ ನಂಗೆ.
ಹಾಗಂತ ತಾಯವ ನೀನು ಹಣೆ ಪಟ್ಟಿ ನೋಡ್ತಾಯವ.
ಮಗ ಮಗ, ಈ ಹಣೆ ಪಟ್ಟಿ ಇದ್ದದ್ರಿಂದಲೇ ನಾ ಇಷ್ಟು ಗಟ್ಟಿ ಮಗ.
ಹಾ
ಮಗ, ಈ ಪಟ್ಟಿ ಯಾಕೆ ಇಟ್ಕೊಳ್ತಾರೆ ಮಗ?
ಯಾಕ
ಪತಿವ್ರತೆ ಅಂದ್ರೆ ಏನು
ಏನ್ ಹೇಳ್ತಾಯವ?
ಅಂದ್ರೆ ಮುತ್ತೈದೆ.
ಹೌದು ಹೌದು ತಾಯವ.
ಮುತ್ತೈದೆ ಅಂದ್ರೆ ಏನು?
ಏನ್ ತಾಯವ?
5 ಮುತ್ತುಗಳು ಸೇರಿ ಒಂದಾದರೆ ಮುತ್ತೈದೆ.
ಐದು ಮುತ್ತ?
ಹೌದು ಮಗ.
ಹಾ,
ನೀನ್ ತಿಳ್ಕೊಂಡ್ರೆ ನಿನ್ ಕೈಯಲ್ಲಿ ಭಾರಿ ಮುತ್ತೈತಿ ಅಂತ ಹೇಳಿ, ಅಲ್ಲ ಆ ಮುತ್ತು ಎಲ್ಲೆಲ್ಲಿ ಎಲ್ಲೆಲ್ಲಿ ಐತಿ ಅಂತ ನಿಂಗೆ ಬಿಟ್ಟು ನಿನ್ ಗಂಡಗೆ ಬಿಟ್ರೆ
ನನ್ನ ಹತ್ರ ತುಂಬಾ ಮುತ್ತುಗಳೈತೆ ತಾಯವ.
ಹಾ
ಮಗ, ಐದು ಮುತ್ತುಗಳು ಯಾವ್ಯಾವುದು?
ಯಾವ ತಾಯವ?
ಈ ಐದು ಮುತ್ತುಗಳು ಸರಿಯಾಗಿ ಇಟ್ಟುಕೊಂಡ್ರೆ ಮನುಷ್ಯ ಉಳ್ದ ಅನ್ನೋದು, ಇಲ್ಲ ಅಂದ್ರೆ ಆಕಿ ಸತ್ತ ಲೆಕ್ಕನೆ.
ಹ್ಮ್. ಹೌದು.
ಗೊತ್ತಾಯ್ತಾ ಮಗಳೇ?
ಯಾವ ತಾಯಿ ಅದು?
ಮಗಳೇ, ಒಂದನೇ ಮುತ್ತು ಆ ಕಾಲುಂಗುರ
ಹಾ. ಹಾ. ಹಾ, ಐತೆ.
ಹೌದು.
ಐತಲ್ಲ.
ಹಾ, ಐತೆ.
ಎರಡನೇದು ಕೈಬಳೆ ಐತಲ್ಲ.
ಹಾ. ಹಾ, ಐತೆ. ಹೌದು.
ಮೂರನೆಯದು ಕುತ್ತಿಗೆಗೆ ಮಾಂಗಲ್ಯ.
ಹಾ, ಉಂಟು ತಾಯವ.
ನಾಲ್ಕನೆಯದು ಮೂಗುತಿಗೆ ಮೂಕ್ತಿ ಐತಲ್ಲ.
ಹಾ. ಹಾ, ಇದೆ. ಹೌದು, ಐತೆ.
ಐದನೆಯದು ತಿಲಕ ಹೌದಲ್ಲ?
ಹಾ. ತಿಲಕ, ಹೌದು, ಐತೆ. ಹಾ, ದೊಡ್ಡದಾಗೆ ಐತೆ.
ದೊಡ್ಡದಾಗೈತಿ ಮಗ. ಈಗೆಲ್ಲ ನಿಂದು ದೊಡ್ಡದಾಗೆ ಐತಿ ಮಗ. ಆದ್ರೆ ಈಗಿನ ಹೆಣ್ಣು ಮಕ್ಕಳಂತೂ ಹೋಗ್ಲಿ, ಈಗಿನ ಮದುವೆ ಆದ ಹೆಂಗಸರು ಸಹಿತ ಅಲ್ಲಿ ಮದುವೆಗೋ ಸಮಾರಂಭಕ್ಕೋ ಹೋಗ್ಬೇಕಾಗಿದ್ರೆ ಗಂಡನಿನ್ನ ಬಂದೆ ಬಂದೆ ರೀ ಅಲ್ಲಿರ್ರಿ ಅಂತ ಹೇಳ್ತಾರೆ. ಪಾಪ ಗಂಡ ಎಲ್ಲ ರೆಡಿಯಾಗಿ ಬಾಗ್ಲಲ್ಲಿ ನಿಲ್ತಾನೆ.
ಹೌದು.
ಇವಳೇನೋ ಪೌಡ್ರೋ ಬೂದಿನೋ ಏನೋ ಹಚ್ಕೊಂಡು ಮಗ, ಅದು ನನಗೆ ಗೊತ್ತಾಗುದಿಲ್ಲ ಆಗಿತ್ತು. ನಮ್ಮ ಕಾಲದಲ್ಲಿ ಆ ಬೂದಿ ಅಂದ್ರೆ ಯಾವುದು, ಪೌಡ್ರ್ ಅಂದ್ರೆ ಯಾವುದು ಗೊತ್ತಿಲ್ಲ ಆಗಿತ್ತು ಮಗ.
ಹೌದು ತಾಯಿ.
ಅದು ಹಚ್ಕೊಂಡು ಹೋಗ್ತಾ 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 ಅದೇನೋ ಹೇಳ್ತಿರಲ್ಲ ಚೀಗಿಲಿ,
ಚಿಕ್ಲಿ ಅಲ್ಲ ಸಾಹೇಬ್, ಅದು ಟಿಕ್ಲಿ, ಟಿಕ್ಲಿ ಸಾಹೇಬ.
ಅದು ಗಡುಬಡಿಯಾಗಿ ಹಚ್ಕೊಂತ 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 ಹೋಗುದು. ಹೋಗಿ ಪಾಪ ಹೋಗ್ತಾ ಇರ್ತಾರೆ. ಹೋಗಿ ಅರ್ಥಕ್ಕೆ ಹೋಗುದ್ರೊಳಗೆ ಬಿದ್ದು ಹೋಗ್ತದೆ.
ಹೌದು ಹೌದು.
ಕಡೆಗೆ ನಮ್ಮಂತ ಮುದುಕಿಯರ ಮಗ, ಅಯ್ಯೋ ಪಾಪ ಎಂತ ಜೋಡಿಯಾಗಿತ್ತು ಆ ಹುಡುಗಿ, ಎಷ್ಟು ಒಳ್ಳೆಯವಳಾಗಿತ್ತು, ಪಾಪ ಹಣೆ ಮೇಲೆ ಕುಂಕುಮನೇ ಇಲ್ಲ, ಆ ಗಂಡ ಯಾವಾಗ ಸತ್ತ?
ಅದು ನಿಜ ತಾಯಿ, ಅದು ನಿಜ.
ಅದಕ್ಕೆ ಈಗ ಅದಕ್ಕೆ ನಾನು ಈ ಪಟ್ಟಿ ಇಷ್ಟು ಗಟ್ಟಿ ಇಟ್ಟದ್ದು ಯಾಕೆ?
ಯಾಕೆ?
ಪಟ್ಟಿ ಗಟ್ಟಿ ಇದ್ರಿಂದಲೇ ನಾವು ಬದುಕುದು ಮಗ.
ಹಾ, ಅದೊಂದು ಗ್ಯಾರಂಟಿ, ಅದು
ಅಂದ್ರೆ ತಾಯವ್ವ, ನಿನ್ನ ಮಾತಿನ ಅರ್ಥ ಹೆಣ್ಣಿಗೆ 5 ಮುತ್ತಲ್ಲಿ ಒಂದು ಮುತ್ತು ಕಡಿಮೆ ಆದ್ರೂ ಜನ ಬೇರೆ ರೀತಿ ಆಡ್ಕೊಳ್ತಾರೆ ಅಂತ.
ಹಾ, ಹೌದು ಹೌದು, ಹೋದ್ ಲೆಕ್ಕ. ಹೌದು ಮಗ, ಹೌದು ಹೌದು.
ಹೌದೇನಾ? ಹಾ ಹಾ
ಅದಕ್ಕೆ ಈಗ ನೀನು ನಿನ್ನ ಹೆಂಡತಿಗೆ ಬಸವನಗುಡಿಗೆ ಹೋಗು, ಕರ್ಕೊಂಡು ಹೋಗು ಅಂದ್ಯಲ್ಲ ಮಗ.
ಹಾ ಹೌದು ತಾಯವ್ವ.
ಈಗ ನಾವು ಹೋಗ್ತೀವಿ ಮಗ.
ಹಾ
ಒಂದು ವೇಳೆ ಕತ್ಲೆ ಆದ್ರೆ ಅಲ್ಲೇ ವಸತಿ ಮಾಡಬೇಕು ಅಥವಾ ಬರ್ಬೇಕು ಮಗ.
ಹಾ ನೋಡ್ತಾ ಇವ.
ತಾಯಿ.